ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಕಾಂಗ್ರೆಸ್ ಪರವಾಗಿ ಅಭಿ ನಿಂತ್ಕೊಂಡು ಮತ್ತೆ ಜೆಡಿಎಸ್ ಪರವಾಗಿ ನೀವು ನಿಂತ್ಕೊಂಡ್ರೆ ಪೋಟಿ ಮಾಡ್ತೀರಾ?
ಮಾಡ್ತೀನಿ, ಯಾಕೆ ಮಾಡೋದಿಲ್ಲ?
ಓಕೆ, ಫೈನಲಿ ವಧು ಹುಡುಕ್ತಾ ಇದ್ದಾರೆ ಅಂತ ಸುದ್ದಿ ಇದೆ, ಮದ್ವೆ ನಿಮ್ಮ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ ಅಂತ, ಅದ್ರ ಬಗ್ಗೆ.
ಇಲ್ಲಮ್ಮ, ಯಾರು ಗೊತ್ತಿಲ್ಲ, ಯಾರು ಸಿಕ್ಕಿಲ್ಲ. ನೀವು ಯಾರು ಸಿಕ್ಕಿದ್ರೆ ಹೇಳಿ ದಯವಿಟ್ಟು, ನಾನು ಹುಡುಕ್ತಾ ಇದ್ದೀನಿ ನಿಜವಲ್ಲ. ಎಸ್,
ನಿಖಿಲ್ ಅವ್ರ ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ನಿಮ್ಮ ಅಭಿಮಾನಿಗಳಿಗೆ ಮತ್ತು ಸಂಗೀತ ಅವರ ಅಭಿಮಾನಿಗಳಿಗೆ ಏನು ಇಷ್ಟಪಡ್ತೀರಾ?
ಬಹಳ ಮುಖ್ಯವಾಗಿ ನನ್ನ ಒಂದು ಮನಸ್ಸಿನಲ್ಲಿರುವಂಥ ಮಾತು ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಇವನಿಗೇನಪ್ಪ ದುಡ್ಡು ಜಾಸ್ತಿ ಇದೆ, ಏನೋ ಒಂದು ಸಿನಿಮಾ ಮಾಡ್ತಾನೆ ಅಂತ ನಾನು ಮಾಡ್ತಾಯಿಲ್ಲ. ಎಷ್ಟೋ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಓದ್ತೀನಿ, ಮನಸ್ಸಿಗೆ ಬೇಜಾರಾಗುತ್ತೆ. ದಯವಿಟ್ಟು ಇಷ್ಟೇ ಹೇಳೋದು, please don't politicise. Cinema is different and politics is different. ನಾನು ಜನತಾದಳದವ್ರಿಗೋಸ್ಕರ ಸಿನಿಮಾ ಮಾಡಿಲ್ಲ ಇದು, ನನ್ನ ಪಕ್ಷದವ್ರಿಗ ಅಥವಾ ನನ್ನನ್ನು ಪ್ರೀತಿ ಮಾಡೋ ವರ್ಗದ ಜನತೆಗೆ ಸಿನಿಮಾ ಮಾಡಿಲ್ಲ ಇದು. This is very general and universal. ನನ್ನ ಒಬ್ಬನ ಶ್ರಮ ಅಲ್ಲ ಇಲ್ಲಿ. ಇವತ್ತು ಭಾಳಷ್ಟು ಆ್ಯಕ್ಟ್ರುಗಳು ತುಂಬ ಕಷ್ಟಪಟ್ಟು ಅವರ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಆ್ಯಕ್ಟ್ರುಗಳಷ್ಟೇ ಅಲ್ಲ, ಇವತ್ತು ನಮ್ಮ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಇರ್ಬೋದು, ಯೂನಿಟ್ ಬಾಯ್ಸ್ ಇರ್ಬೋದು, ಎಲ್ಲರೂ ಕಷ್ಟಪಟ್ಟಿದ್ದಾರೆ, ಎಲ್ಲರ ಶ್ರಮ ಇದೆ ಇವತ್ತಿಲ್ಲಿ. ಸೊ ಇವತ್ತು ಈ ಒಂದು ಸಕ್ಸಸ್ ಆದರೆ ಪ್ರತಿಯೊಬ್ಬರಿಗೂ, ನಾನೊಬ್ಬನೇ ಅಲ್ಲ, ಪ್ರತಿಯೊಬ್ಬರ ಲೈಫಲ್ಲೂ ಅವ್ರಿಗೂ ಮನಸ್ಸಿಗೆ ಸಂತೋಷ ತಂದುಕೊಡುತ್ತೆ. ಸೊ ಹಾಗಾಗಿ ನಾನು ಇಷ್ಟೇ ಕೇಳೋದು, ನಮ್ಮ ಕನ್ನಡ ಚಿತ್ರರಂಗದ ಅಭಿಮಾನಿಗಳಿಗೆ ದಯವಿಟ್ಟು, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ದಯವಿಟ್ಟು ನನ್ನ ಸಿನಿಮಾ ಅಂತ ಅಲ್ಲ, ಪ್ರತಿ ಸಿನಿಮಾನೂ ಸಪೋರ್ಟ್ ಮಾಡಿ. ಮೊನ್ನೆ ವಿಲನ್ ಮಾಡಿದ್ರಿ, KGF ಮಾಡಿದ್ರಿ, ಚೆನ್ನಾಗಿದೆ ಅಂತ ಹೇಳಿದ್ರೆ ತಾವು ಸಪೋರ್ಟ್ ಮಾಡ್ತೀರಾ. ಈ ಸಿನಿಮಾನೂ ಚೆನ್ನಾಗಿ ಬಂದಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಚೆನ್ನಾಗಿ ಬಂದಿದೆ, ದಯವಿಟ್ಟು ಬಂದು ಸಪೋರ್ಟ್ ಮಾಡಿ ಅಷ್ಟೆ.
ಸೊ ಕನ್ನಡದಲ್ಲಿ ಬರ್ತಾ ಇಲ್ಲ, ನೆಕ್ಸ್ಟ್ ಪರಭಾಷೆ ಡಬ್ ಮಾಡೋಂಥ ಪ್ಲಾನ್ಸ್ ಇದೆ ಸೀತಾರಾಮಕ್ಕೆ?
ಇಲ್ಲಮ್ಮ, ಸದ್ಯಕ್ಕೇನು ನಾನು ಅದು ಯೋಚನೆ ಮಾಡಿಲ್ಲ, ಕನ್ನಡಕ್ಕೆ ಮಾಡಿದ್ದೀನಿ ವಿಶೇಷವಾಗಿ. Thank you ಮಾ, thank you, thank you sir. Yes boss.